ಅವ್ರು ಮೂವರು ಹೋದ್ರೆ ನಾಲ್ಕರು ಹೋಗಿಲ್ಲಲ್ರಿ, ನಾವು ಎಲ್ಲಿ ಹೋಗಿಲ್ಲ.
ಹಾ.
ಹಾ, ಈಗ ಇದೇನ ಸಮಸ್ಯೆ ಇದ್ರು ಕೂಡ ಹೈಕಮಾಂಡ್ನವ್ರು ಸರಿ ಮಾಡ್ಬೇಕ್ರಿ. ಹೈಕಮಾಂಡ್ನವ್ರು ಸರಿ ಮಾಡೋ ಮಟ್ಟ ಇದು ಹಿಂಗ ಗೊಂದಲ. ನಮ್ಮ ಕಾಂಗ್ರೆಸ್ ಗಟ್ಟಿ ಭದ್ರವಾಗೈತಿ. ನೂರ ಮೂವತ್ತಾರು ನೂರ ನಲ್ವತ್ತು ಜನ ಅದ. ನಾವು ಒಟ್ಟರು ಕಾಂಗ್ರೆಸ್ ಮಾಡ್ದಾರ, ಕಾಂಗ್ರೆಸ್ ಬಿಟ್ಟು ಯಾರೂ ಇಲ್ಲ. ಒಟ್ಟಾರೆ ನಾವು ಒಟ್ಟು ನಿರ್ಣಯ ಆದಷ್ಟು ಬೇಗನೆ ಹೈಕಮಾಂಡ್ ಅವ್ರ ನಿರ್ಣಯ ತಗೊಂಡು ಈ ಸಮಸ್ಯೆಗೆ ಒಂದು ಇತ್ಯರ್ಥ ಬಗೆಹರಿಸ್ಬೇಕಂತೇಳಿ ಅವರಲ್ಲಿ ಮನವಿ ಮಾಡಿ.
ನೀವು ಹಿರಿಯ ರಾಜಕಾರಣಿಗಳು, ಸಿದ್ದರಾಮಯ್ಯ ಅವರ ಆತ್ಮೀಯರು, ಈ ತರ ಶೇರಿಂಗ್, ಪವರ್ ಶೇರಿಂಗ್ ಬಗ್ಗೆ ಏನಾರ ಡಿಸ್ಕಸ್ ಮಾಡಿರ್ತಾರೆ?
ನಮಗೆ ಮಾಹಿತಿ ಇಲ್ರಿ, ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಈ ನಾಯಕತ್ವ ಬದಲಾವಣೆಗೆ ಏನಾದರೂ ಸಹಿ ಮಾಡೋದಕ್ಕೆ ಅಥವಾ ಸೂಚನೆ ಕೊಡೋದಕ್ಕೆ ಏನಾದರೂ ಬೆಂಗಳೂರು ಬೆಂಗಳೂರಲ್ಲಿ ಅಥವಾ
ಸಹಿ ಸಂಗ್ರಹ ಇಂಥದ್ದೇನಾದ್ರೂ ನಡೆದಿತ್ತು?
ನಾ ನಮ್ಗೆ ಅಂಕರ್ ಯಾವ ಅಂತ ಆಫರ್ ಬಂದಿಲ್ಲ ಸಹಿ ಮಾಡ್ರಿ ಅಂತೇಳಿ, ಯಾರಿಂದನೂ ಬಂದಿಲ್ಲ.
ಎಲ್ಲಾದ್ರೂ ಮೀಟಿಂಗ್ ನಡೆದು ನೀವೆಲ್ಲಿ ಹೋಗಿ
ಡಿ ಸಿ ಎಂ ಅವ್ರ ಕಡೆಯಿಂದನೂ ಇಲ್ಲ, ಸಿ ಎಂ ಅವ್ರ ಕಡೆಯಿಂದನೂ ಇಲ್ಲ.
ಈ ನಿಜಕ್ಕೆ ಯಾಕೆ ಸರ್ ಇದು ಸಿಎಂ ವಿಚಾರದಲ್ಲಿ ಗೊಂದಲ ಸೃಷ್ಟಿಯಾಗಿದೆ? ಇದು ಎಲ್ಲೋ ಒಂದ್ ಕಡೆ ರಾಜ್ಯದ ಆಡಳಿತದ ಮೇಲೆ ಸಾಕಷ್ಟು ಪ್ರಭಾವ, ಸಮಸ್ಯೆ ಉಂಟಾಗಲ್ವಾ?
ಪಕ್ಷದ ಮೇಲೂ ಪರಿಣಾಮ ಆಕತಿ, ಕಾರ್ಯಕರ್ತರ ಮೇಲೆ ಪರಿಣಾಮ ಆಕತಿ, ರಾಜ್ಯದ ಅಭಿವೃದ್ಧಿ ದೃಷ್ಟಿಯಿಂದನೂ ಕೂಡ ಪರಿಣಾಮ ಆಕತಿ. ಇಲ್ಲ ಅಂತ ನಾವು ಹೇಳೋದಿಲ್ಲ. ಇದು ರಾಜಕೀಯವಾಗಿ ಸಂಘರ್ಷ ಇರವ, ಎಲ್ಲ ಪಕ್ಷದಾಗೂ ಇರ್ತಾವ. ಸಂಘರ್ಷ ಹಾಕ್ಯಂತ ಇದ್ರನ ಅದು ಒಟ್ಟು ಅದಕ್ಕೊಂದು ಗೌರವ ಬರ್ತೈತಿ. ಆ ಥರ ಒಂದು ನಡ್ದೈತಿ. ನಮ್ಮ ಹೈ ಕಮಾಂಡ್ನವರು ಆದಷ್ಟು ಬೇಗನೆ ಬಗೆಹರಿಸ್ತಾರೆ.
ವಿರೋಧ ಪಕ್ಷದವ್ರು ಹೇಳಿಕೆ ಅಂತ ಬರ್ತಾ ಇದ್ದಾರೆ ನವೆಂಬರ್ ಕ್ರಾಂತಿ, ಅದು ಮತ್ತೆ ಅದು ಪುಷ್ಟಿ ಆಗ್ತದಲ್ಲ ಅಂತ, ಅದು ಮತ್ತೆ ಅವ್ರು ಹೇಳಿ ಸತ್ಯ ಆಗ್ತದಲ್ಲ ಅಂತ ಈಗ.
ಅವ್ ಅವ್ರ ಉದ್ಯೋಗ ಅವ್ರ ಉದ್ಯೋಗ ಏನ್ರಿ ಬಿ ಜೆ ಪಿ ಅವ್ರದ್ದು? ಅವ್ರು ಅದೇನು ಸತ್ಯ ಅಲ್ಲ, ಸತ್ಯನ ಬೇರೆ ಐತಿ. ನಮ್ಮ ಪಕ್ಷ ಹೈಕಮಾಂಡ್ ಇರ್ತೈತಿ, ಅದನ್ನ ಸರಿ ಮಾಡ್ತಾರ ಪಕ್ಷ.
ಈಗ ಸರ್, ಒಂದ್ ವೇಳೆ ಈಗ ಏನಾದ್ರೂ ಸಿದ್ದರಾಮಯ್ಯ ಅವ್ರನ್ನ ಮುಂದುವರಿಸಬೇಕು ಅಥವಾ ಡಿ ಕೆ ಶಿವಕುಮಾರ್ನ ಮುಂದುವರಿಸಬೇಕು ಅನ್ನೋದು ಎರಡು ಪ್ರಶ್ನೆ ಬಂದ್ರೆ ನಿಮ್ಮ ಆಯ್ಕೆ ಏನಾಗಿರುತ್ತೆ?
ನಮ್ಮ ಆಯ್ಕೆ ಸಿದ್ದರಾಮಯ್ಯರು, ಬೇರೆ ಮಾತಿಲ್ಲ.
ಈಗ ಇದು, ಆ, ಯತೀಂದ್ರ ಸಿದ್ದರಾಮಯ್ಯ ಅವರು ಕೂಡ ಉತ್ತರ ಕರ್ನಾಟಕದಲ್ಲಿ ಪ್ರವಾಸ ಮಾಡಿದ್ದಾರೆ.
ನೋಡ್ರಿ, ಅವತ್ತ ನಮ್ಮ ಪಕ್ಷದ ಮುಖಂಡರದು ಮಗಂದನ ಮಗಳದ ಮದುವೆ ಇತ್ತ ನರ್ಗುಂದಾಗ. ಆ ಮದುವೆಗೆ ಬಂದಿದ್ರು ಅವರು. ಅವ್ರೇನು ಸಿದ್ದರಾಮಯ್ಯ ಪರವಾಗಿ ಲಾಬಿ ಮಾಡಕ್ ಬಂದಾರಲ್ಲ, ವಸ್ತು ಅಲ್ರಿ.
ಹುಬ್ಳಿಯಲ್ಲಿ ಪ್ರಸಾದ್ ಅಬ್ಬಾಯಿ ಅವ್ರನ್ನ ಭೇಟಿ ಆಗ್ತಾರೆ.
ಬಂದಿದ್ದಾಗ ನಮ್ಮ ಮನೆಗೆ ಅಂತ ಬರ್ರಿ ಅಂತ ಮುಖ್ಯಮಂತ್ರಿ ಮಗ ಬಂದಾನ ಅಂದಾಗ, ಒಬ್ರು ಎಮ್ ಎಲ್ ಸಿ ನಮ್ಮ ಪಕ್ಷದ ಮುಖಂಡರು ಬಂದಾರ ಅಂದಾಗ ಯಾರಾದ್ರೂ ಮನೆಗೆ ಕರೆ ಸಹಜಿಕ. ಹಂಗ ಆ ರೀತಿ ಮನೆಗೆ ಹೋಗಿ ಚಾ ಕುಡ್ದು ಬಂದಾರ.
ಜಿಲ್ಲೆಗೆ ಸಚಿವ ಸ್ಥಾನಕ್ಕೆ
ಜಿಲ್ಲೆಗೆ ಸಚಿವ ಸ್ಥಾನ ಕೊಡ್ಬೇಕಂತ ನಮ್ದು ಒತ್ತಡ ಐತಿ.
ತಮ್ಮ ತಮ್ಮ
ಹಿರಿಯ ನಿಮ್ಮ ಬಗ್ಗೆ ಬಹಳ.
ನಾವು ಕೂಡ ಕೇಳ್ಬೇಕಂತ ನಮ್ದು ಆಸೆ ಐತಿ. ನಾವು ಆಗ್ಬೇಕನ್ನಾರ. ಪಕ್ಷ ಹೈಕಮಾಂಡ್ ನಿರ್ಣಯ ತಗೊಂಡು ಯಾರಿಗೆ ಕೊಡ್ತೈತಿ ಅದಕ್ಕೆ ಭದ್ರ ಇರ್ತದೆ.
Thank you sir.
Thank you.